ಭಾರತದ ಮೊದಲ ರಾಷ್ಟ್ರಪತಿ ಯಾರು ಆಪ್ಷನ್ ಎ ಸರ್ವಪಲ್ಲಿ ರಾಧಾಕೃಷ್ಣನ್ ಆಪ್ಷನ್ ಬಿ ದ್ರೌಪದಿ ಮುರ್ಮು ಆಪ್ಷನ್ ಸಿ ರಾಜೇಂದ್ರ ಪ್ರಸಾದ್ ಆಪ್ಷನ್ ಡಿ ಜಾಕೀರ್ ಹುಸೇನ್ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜೇಂದ್ರ ಪ್ರಸಾದ್ ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು ಆಪ್ಷನ್ ಎ ದ್ರೌಪದಿ ಮುರ್ಮು ఆప్షన్ బి ప్రతిభా పాటిల్ ఆప్షన్ సి ఇందిర గాంధి ఆప్షన్ డి సుచేత కృపలని సరియద ఉత్తర ఆప్షన్ బి ప్రతిభా పాటిల్ భారతదేశ మొదల ప్రధానమంత్రి యారు ఆప్షన్ ఏ జవహర్లాల్ నెహ్రూ ఆప్షన్ బి లాల్ బహదూర్ శాస్త్రి ఆప్షన్ సి నరేంద్ర మోదీ ఆప్షన్ డి ಮನಮೋಹನ್ ಸಿಂಗ್ ಸರಿಯಾದ ಉತ್ತರ ಆಪ್ಷನ್ ಎ ಜವಾಹರ್ಲಾಲ್ ನೆಹರು ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು ಆಪ್ಷನ್ ಎ ಸೋನಿಯಾ ಗಾಂಧಿ ಆಪ್ಷನ್ ಬಿ ಇಂದಿರಾ ಗಾಂಧಿ ಆಪ್ಷನ್ ಸಿ ಪ್ರತಿಭಾ ಪಾಟೀಲ್ ಆಪ್ಷನ್ ಡಿ ನಿರ್ಮಲಾ ಸೀತಾರಾಮನ್ ಸರಿಯಾದ ಉತ್ತರ ಆಪ್ಷನ್ ಬಿ ಇಂದಿರಾ ಗಾಂಧಿ ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು ಆಪ್ಷನ್ ಎ ಸರ್ವಪಲ್ಲಿ ರಾಧಾಕೃಷ್ಣನ್ ಆಪ್ಷನ್ ಬಿ ಜವಾಹರ್ಲಾಲ್ ನೆಹರು ಆಪ್ಷನ್ ಸಿ ಜಾಕೀರ್ ಹುಸೇನ್ ಆಪ್ಷನ್ ಡಿ ಕೃಷ್ಣಕಾಂತ್ ಸರಿಯಾದ ಉತ್ತರ ಆಪ್ಷನ್ ಎ ಸರ್ವಪಲ್ಲಿ ರಾಧಾಕೃಷ್ಣನ್ ಭಾರತದ ಮೊದಲ ಗೃಹ ಮಂತ್ರಿ ಯಾರು ಆಪ್ಷನ್ ಎ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಆಪ್ಷನ್ ಬಿ ಎಚ್ ಜೆ ಕನಿಯಾ ಆಪ್ಷನ್ ಸಿ ಸುಕುಮಾರ್ ಸೇನ್ ಆಪ್ಷನ್ ಡಿ ಕೆ ಆರ್ ನಾರಾಯಣ್ ಸರಿಯಾದ ಉತ್ತರ ಆಪ್ಷನ್ ಎ ಸರ್ದಾರ್ ವಲ್ಲಭಭಾಯ್ ಪಟೇಲ್